ನಾನು ಮೊನ್ನೆ ಊರಲ್ಲಿ ಇರಲಿಲ್ಲ, ಇಲ್ಲಾಂದ್ರೆ ಅದೊಂದು ಕಂಟೆಂಟ್ ಕೊಡಬೇಕು ಅಂತಿತ್ತು. ನಮ್ಮಲ್ಲೊಂದು ಉಬೇರ್ ಅನ್ನುವಂಥ ಒಂದು ಕಲ್ಚರ್ ಇದೆ. ಮಳೆಗಾಲದ ಸಂದರ್ಭದಲ್ಲಿ ಮೀನುಗಳು ಮೊಟ್ಟೆ ಇಡ್ಲಿಕ್ಕೆ ಸುರಕ್ಷಿತ ಜಾಗಗಳನ್ನು ಹುಡುಕ್ತವೆ.
ಒಣಗಿಸಿ ಗುದ್ದಿ ಪುಡಿ ಮಾಡೋದು. ನಾವು ಇದನ್ನು ಒಣಗಿ ಪುಡಿ ಮಾಡೋದು ಈ ಬೀಸ್ಕಲ್ಲು ಉಂಟಲ್ಲ, ಬೀಸುವ ಕಲ್ಲು, ಅದರಲ್ಲಿ ಕೂತು ಎಲ್ಲ ಸಣ್ಣ ಇರುವಾಗ ಇದನ್ನು ಚಿಪ್ಪೆಲ್ಲ ತೆಗೆದಿದ್ದೆವು.
ಹೌದು, ನೋಡಿ, ಇಷ್ಟಿಷ್ಟು ಸಣ್ಣ ನೀರಿನ ತೊರೆಗಳಲ್ಲೂ ಕೂಡ ಆ ರೀತಿಯ ಮೀನುಗಳು ಸಿಗ್ತದೆ.
ಒಂದು ಲೆಕ್ಕದಲ್ಲಿ ಇದು ಕಡಿಲಿಕ್ಕೂ ಆಗುದಿಲ್ಲ, ನಾಗಬನ ಅಲ್ಲ, ಕಡಿಬಾರ್ದು.
ಹೌದು.
ಮತ್ತೆ ಇದರಿಂದ ತುಂಬಾ ಉಪಯೋಗ ಉಂಟು ನಮಗೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ತುಳುನಾಡಿನ ಸುಂದರವಾಗಿರುವಂತಹ ಒಂದು ಹಳ್ಳಿಯಲ್ಲಿದ್ದೇನೆ. ಮಳೆಗಾಲ ಅಂತ ಹೇಳಿದ್ರೆ ಈ ಹಳ್ಳಿಯನ್ನು ನೋಡುವಂಥದ್ದೇ ಸಂಭ್ರಮ. ಎಲ್ಲಿ ನೋಡಿದ್ರು ಭತ್ತದ ಗದ್ದೆಗಳು, ಕೆಲಸ ಮಾಡುವಂತ ರೈತರು, ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ನೀರು ಹೋಗುವಂತ ಒಂದು ಸಿಸ್ಟಮ್ ನೋಡಿ. ಈ ರೀತಿ ಎಲ್ಲ ರೈತರು ಕೃಷಿಯ ಕಡೆಗೆ ಮುಖ ಮಾಡಿದ್ದಾರೆ. ನನಗೆ ಗೊತ್ತಿದ್ದಾಗೆ ಮೊದಲ ಬಾರಿ ಇರ್ಬೋದು, ಯಾಕಂದ್ರೆ ಇಷ್ಟು ಬೇಗ ಈ ರೀತಿ ಕೃಷಿ ಚಟುವಟಿಕೆ ಪ್ರಾರಂಭ ಆಗಿದ್ದೇ ನಾನು ನೋಡ್ಲಿಲ್ಲ. ನೋಡಿ, ಸಣ್ಣ ಸಣ್ಣ ಗದ್ದೆಗಳು, ನೀರು ಹೇಗೆ ಬರ್ತದೆ ನೋಡಿ. ಸಣ್ಣ ಸಣ್ಣ ಜಾಗಗಳನ್ನು ಕೂಡ ಬಿಡುವುದಿಲ್ಲ, ಸಣ್ಣ ಸಣ್ಣ ಗದ್ದೆಗಳನ್ನು ಮಾಡ್ತಾರೆ. ಅದರ ಮಧ್ಯದಲ್ಲಿ ಹಂದಿಗಳದ್ದು ಕಾಟ ಇರ್ತದೆ. ಅದನ್ನು ಓಡಿಸ್ಲಿಕ್ಕೋಸ್ಕರ ಒಂದು ಟೆಂಟನ್ನು ಹಾಕಿದ್ದಾರೆ. ರಾತ್ರಿ ಕೂತ್ಕೊಂಡು ಕಾಯ್ಬೇಕು. ಒಂದು ಸಂಗತಿಯನ್ನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾರೆ. ನಾನು ಮೊನ್ನೆ ಊರಲ್ಲಿ ಇರಲಿಲ್ಲ, ಇಲ್ಲಾಂದ್ರೆ ಅದೊಂದು ಕಂಟೆಂಟ್ ಕೊಡಬೇಕು ಅಂತಿತ್ತು. ನಮ್ಮಲ್ಲೊಂದು ಉಬೇರ್ ಅನ್ನುವಂಥ ಒಂದು ಕಲ್ಚರ್ ಇದೆ. ಅದೇನು ಅಂತ ಹೇಳಿದ್ರೆ, ಮಳೆಗಾಲದ ಸಂದರ್ಭದಲ್ಲಿ ಮೀನುಗಳು ಮೊಟ್ಟೆ ಇಡ್ಲಿಕ್ಕೆ ಸುರಕ್ಷಿತ ಜಾಗಗಳನ್ನು ಹುಡುಕ್ತವೆ. ಜೋರು ಮಳೆ ಶುರುವಾದಾಗ ನದಿಗಳಿಂದ ಮೇಲೆ ಬಂದು ಗದ್ದೆಗಳಲ್ಲಿ ಮೊಟ್ಟೆ ಇಡ್ಲಿಕ್ಕೋಸ್ಕರ ಮೇಲಕ್ಕೆ ದೊಡ್ಡ ದೊಡ್ಡ ಮೀನುಗಳು ಬರ್ತವೆ. ಆ ಸಂದರ್ಭದಲ್ಲಿ ರಾತ್ರಿ ಟಾರ್ಚ್ ಎಲ್ಲ ಇಟ್ಕೊಂಡು ಊರಿನ ಜನರೆಲ್ಲ ಅದನ್ನು ಹಿಡಿಲಿಕ್ಕೆ ಹೋಗ್ತಾರೆ. ಅದಕ್ಕೆ ಉಬೇರು ಕಡಿಯುವಂಥದ್ದು ಅನ್ನುವಂಥದ್ದು ಹೆಸರಿರುವಂಥದ್ದು. ನೋಡಿ, ಇಷ್ಟಿಷ್ಟು ಸಣ್ಣ ನೀರಿನ ತೊರೆಗಳಲ್ಲೂ ಕೂಡ ಆ ರೀತಿಯ ಮೀನುಗಳು ಸಿಗ್ತದೆ. ತುಂಬ ರೇರ್ ಆಗಿರುವಂಥ ಸೀನ್ಸ್ಗಳಿರುವಂಥದ್ದು. ಇದೆಲ್ಲವೂ ಕೂಡ ನಮ್ಮಲ್ಲಿ ನಶಿಸಿ ಹೋಗ್ತಾ ಇದೆ. ಯಾಕಂದ್ರೆ ಈ ರೀತಿ ಗದ್ದೆಗಳನ್ನ ಯಾರು ಮೇಂಟೈನ್ ಮಾಡೋದಿಲ್ಲ. ಇವತ್ತು ಒಬ್ಬರು ವಿಶೇಷ ರೈತರು, ಅವರು ಕೃಷಿಕರದ್ದೇ ಸಂಘಟನೆ ಕಟ್ಟಿಕೊಂಡು ಕೃಷಿಕರನ್ನು ಸಂಘಟಿಸಬೇಕು ಅಂತೇಳಿ ಹೊರಟಿರುವಂಥವ್ರು. ಅವರನ್ನು ಮಾತಾಡೋದಕ್ಕೋಸ್ಕರ ನಾನು ಮೂಡಬಿದ್ರೆಗೆ ಬಂದಿದ್ದೇನೆ. ನಿಮಗೆ ರೇರ್ ಆಗಿರುವಂಥ ಒಂದು 4 ಗಿಡಗಳ ಬಗ್ಗೆ ಪರಿಚಯ ಮಾಡೋದಕ್ಕೋಸ್ಕರ ನಾನು ಬಂದಿರುವಂಥದ್ದು.
ಆ ಗಿಡಗಳಿಗೆ ನಿಮ್ಮ ಊರಲ್ಲಿ ಏನು ಹೆಸರು ಹೇಳ್ತಾರೆ, ಹೇಗೆ ಕರೀತಾರೆ ಅನ್ನುವಂಥದ್ದು ನೀವೇ ಹೇಳಬೇಕು, ನಿಮಗೆ ತೋರಿಸ್ತೇನೆ. ಮಳೆಗಾಲದ ಸಂದರ್ಭದಲ್ಲಿ ನಮ್ಮ ಕರಾವಳಿ ತುಳುನಾಡು ಅಂತ ಹೇಳಿದ್ರೆ ಹೀಗೆ ಭಯಂಕರ ಮಳೆ ಬರ್ತಾ ಇರ್ತದೆ, ತುಂಬಾ ಜೋರಾಗಿರುವಂತ ಮಳೆ. ಕಲ್ಲುಗಳನ್ನು ಕಟ್ಟಿರುವಂಥದ್ದು ಆ ಹಳೆ ಕಾಲದಲ್ಲಿ ನೋಡಿ, ಎರಡು ಕಡೆಯಿಂದ ಇಲ್ಲಿ ಮೇಲ್ಗಡೆಯಿಂದ ಬರುತ್ತೆ ನೀರು. ಅದೇ ರೀತಿಯಲ್ಲಿ ಈ ಕಡೆಯಲ್ಲಿ ಒಂದು ಕೆರೆ ಇದೆ, ಅಲ್ಲಿಂದವೂ ಕೂಡ ನೀರು ಬರುತ್ತೆ. ಒಂದು ನ್ಯಾಚುರಲ್ ಆಗಿರುವಂತ ಕೆರೆ, ಕಲ್ಲುಗಳ ಮಧ್ಯದಲ್ಲಿ ಒಂದು ಹಳೇ ಕಾಲದ ಆಲದ ಮರ. ಆಲದ ಮರ ಕಲ್ಲಿನ ಪಕ್ಕದಲ್ಲಿ ಬ್ಲಾಕ್ ಆಗಿ ನಿಲ್ಲಿಸಿದೆ. ಅದೇ ರೀತಿಯಲ್ಲಿ ಅದನ್ನು ನಮ್ಮ ಪೂರ್ವಜರು ಹಿಂದಿನ ಕಾಲದವರು ಕಟ್ಟಿದ್ದಾರೆ ನೋಡಿ. ನಿಮ್ಗೆ ಸ್ವಲ್ಪ ಹತ್ತಿರದಿಂದ ತೋರಿಸ್ತಾರೆ ನೋಡಿ, ದೊಡ್ಡ ದೊಡ್ಡ ಕಲ್ಲುಗಳಿಂದ. ಇವತ್ತು ಈ ಕಲ್ಲನ್ನು ಎತ್ತಲಿಕ್ಕೆ JCBಗಳು ಬೇಕಾಗ್ಬೋದು, ಆದರೆ ಅದನ್ನು ಕಟ್ಟಿರುವಂಥದ್ದು ನೋಡಿ ಹೇಗಿದೆ. ನಮ್ಮ ಬ್ಯೂಟಿಫುಲ್ ಆಗಿರುವಂಥ ತುಳುನಾಡಿನ ಒಂದು ಹಳ್ಳಿ. ಮೊನ್ನೆ ವಾಮನ್ ನಾಯಕರ ಜೊತೆ ಮಾತುಕತೆ ಮಾಡುವ. ವಾಮನ್ ನಾಯಕರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ನಾನು ಸೌಖ್ಯ, ತೊಂದರೆ ಇಲ್ಲ, ಆರಾಮಾಗಿದ್ದೇನೆ.
ಅಲ್ಲ, ನಿಮ್ಮ ನಾಗವನ, ನಿಮ್ಮ ಊರು, ನಿಮ್ಮ ಗದ್ದೆ ಎಲ್ಲ ಜನರಿಗೆ ತೋರಿಸಿದೆ. ಈಗ ನಾವು ಒಂದು ಗಿಡ ಪರಿಚಯ ಮಾಡುವಂತ ಟೈಮು.
ಚೇರೆ ಮರ ಅಂತ ಹೇಳ್ತಾರೆ, ತೇರೆ ತೇರೆ ಅಂತ ಹೇಳ್ತಾರೆ ತುಳುವಿನಲ್ಲಿ.
ಹಾ ಹಾ
ಈ ಮರ, ಈ ಮರವನ್ನು ನಾವು ನಾಗಬನದಲ್ಲಿ ಉಂಟಿದ್ದು.
ಹಾ
ಒಂದು ಲೆಕ್ಕದಲ್ಲಿ ಇದು ಕಡಿಲಿಕ್ಕೂ ಆಗುದಿಲ್ಲ, ನಾಗಬನ ಅಲ್ಲ, ಕಡಿಬಾರ್ದು.
ಹೌದು, ಹಾ
ಮತ್ತೆ ಇದರಿಂದ ತುಂಬಾ ಉಪಯೋಗ ಉಂಟು ನಮಗೆ.
ಹಾ
ಅಂದ್ರೆ ಫಸ್ಟ್ ಒಂದೇ ನೋಡಿ, ಇದರ ಎಲೆ ಉಂಟಲ್ಲ, ಇದರ ಗೊಬ್ಬರ ಭಾರಿ ಒಳ್ಳೇದು ಚೇರೆ ಮರದ.
ಹೌದಾ?
ಹೌದು, ಹುಳ ಎಲ್ಲ ಬರುವುದಿಲ್ಲ ಯಾವುದು.
ಹಾ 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 ಹಾ
ಈ ಭತ್ತ ಗದ್ದೆಗೆ ಕಡಲೆಪುರಿ ಅಂತ ಹೇಳ್ತಾರೆ, ತಲೆ ಹುಳ ಇದೆಲ್ಲ ಉಂಟಲ್ಲ, ಅದಕ್ಕೆ ಇದಾಗ್ತದೆ.
ಹಾ ಹೌದು. ಹಾ ಹಾ
ಮತ್ತೆ ಇದರ ಹಣ್ಣು ಮಂಗಗಳಿಗೆ ಭಾರಿ ಒಳ್ಳೆ ಆಹಾರ.
ಹಾ
ನಮ್ಮ ತೆಂಗಿನಕಾಯಿ ಎಲ್ಲ ಉಳಿಯುತ್ತದೆ, ಬೊಂಡ ಕುಡಿಯುವುದಿಲ್ಲ, ಇದೇ ಬಂದು ತಿಂತವೆ ಒಂದು.
ಹೌದಾ? ಹಾ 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 ಹಾ
ಮತ್ತೆ ಇದರ ಚಿಗುರು ಉಂಟಲ್ಲ, ಚಿಗುರು, ಈ ಚಿಗುರು ನೋಡಿ, ಇದು ಸಣ್ಣ ಚಿಗುರು. ಇದನ್ನು ಬೇಯಿಸಿ ಚಟ್ನಿ ಮಾಡ್ತಾರೆ. ಚಟ್ನಿ ಮಾಡಿದ್ರೆ ಊಟ ಒಳ್ಳೆ ಸೇರ್ತದೆ.
ಹಾ
ನಿಮ್ಮ ಯಾವ್ದೋ ಪಂಜಾಬಿ ಉಂಟಲ್ಲ, ಇದು ಮಸಾಲೆ ಎಲ್ಲ, ಅದೇ ತರ ಇದರದ್ದು ಊಟ ಆಗ್ತದೆ.
ಹಾ ಹೌದಾ?
ಹಾ, ಭಾರಿ ಒಳ್ಳೇದು ಊಟ.
ನಾರ್ತ್ ಇಂಡಿಯನ್ ಸ್ಟೈಲ್ ಅಲ್ಲಿ.
ಹಾ, ನಾರ್ತ್ ಇಂಡಿಯನ್ ಊಟ. ಹೌದು, ಇದಕ್ಕೆ ಸ್ವಲ್ಪ ಇದಾಕಿದ್ರೆ.
ಹಾ, ನನಗೆ ನಾನು ಸಣ್ಣದಿರುವಾಗ ನಾವು ಇದನ್ನೆಲ್ಲ ಶಾಲೆಯಿಂದ ಬರುವಾಗೆಲ್ಲ ನಮ್ಗೆ ಇದೇ ಕೆಲಸ, ಇದನ್ನ ತಿಂತಿದ್ವಿ.
ಹಾ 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 ಹೌದು, ಅದನ್ನ ನೋಡಿ ನಾವು ಕೂಡ ಸಣ್ಣ ಇರುವಾಗ ಸ್ವಲ್ಪ ನೋಡಿದ್ದೇವೆ, ಟ್ರೈ ಮಾಡಿ ನೋಡಿದ್ದೇವೆ.
ಅದೇನೋ ಒಂದು ಮಾಡ್ತಿದ್ವಲ್ಲ, ಹೇಗೆ ಅದು? ಹಾ ಹಾ ಹ್ಮ್
ನೋಡಿ, ಇದರ ಹಣ್ಣನ್ನು, ಇದು ಸರಿಯಾಗಿ ಹಣ್ಣಾಗ್ಲಿಲ್ಲ, ಚಿಪ್ಪೆ ತೆಗೆದು ಬಾಳೆಹಣ್ಣು ಸಿಪ್ಪೆ ತೆಗೆದಾಗೆ ತೆಗೆಯುವುದು ಇದನ್ನು.
ಹಾ ಹಾ ಒಳಗೆ ಹಳದಿ ಇರ್ತದೆ.
ಹಳದಿ ಒಳ್ಳೆ ಕಲರ್ ಇರ್ತದೆ.
ಹಾ
ಅದನ್ನು ಅದರ ಮೇಲುಂಟು, ಇದು ಮೈಗೆ ತಾಗಬಾರ್ದು.
ಹಾ ಹಾ
ತಾಗಿದ್ರೆ ಸ್ವಲ್ಪ ಕಜ್ಜಿ ಎಲ್ಲ ಬೀಳ್ತದೆ. ಕೆಲವರಿಗೆ ಆಗುದಿಲ್ಲ, ಇದ್ರ ಅಡಿಯಲ್ಲಿ ಹೋದ್ರೆ ಆಗುದಿಲ್ಲ.
ಹೌದಾ?
ನಮ್ಗೆ ತೊಂದರೆ ಇಲ್ಲ, ಏನಾಗುದಿಲ್ಲ ಬಿಡಿ.
ಹಾ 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 ಹಾ
ನೋಡಿ, ಇದನ್ನು ಸಿಪ್ಪೆ ತೆಗೆದು ಈ ಇದು ಯಾವುದು ತಾರೋಳ್ ಮರ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಸರಳಿ ಮರ, ಅದರ ಎಲೆಯಲ್ಲಿ ಹಾಕಿ ಅದನ್ನು ಆಚೆ ಈಚೆ ಮಾಡಿ
ಹಾ ಸರಳಿ ಸರಳಿ. ಹಾ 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 7 ಸಲ ಮಾಡಬೇಕು ಅಂತ.
7 ಸರಿ ಆಚೆ ಈಚೆ ಮಾಡ್ತಾರಂತೆ. ಮೊದಲೆಲ್ಲ ಮಾಡ್ತಿದ್ರು, ನಾವು ಸರಿ ಒಂದೆರಡು ಸಾರಿ ತಿಂದಿದ್ದೇವೆ.
ಕರೆಕ್ಟ್ ಅಲ್ಲ? ಹಾ ಹಾ ಹಾ
ಆಸೆ ನೋಡಿ ಈ ತರ ಮಾಡಿ ಮತ್ತೆ ಬಾಯಲ್ಲಿ ಹಾಕೋದು, ಚಿಪ್ಪುದು ಅಷ್ಟೇ.
ಹಾ ಹಾ ನಾವು ಹಾಗೆ ಮಾಡ್ಲಿಕ್ಕೆ ಮಾಡುವಾಗ ಇನ್ನೊಬ್ರು ಎಳಿತಾರೆ ಅಂತ ಹೇಳಿ ನಾವು 7 ಸಲ ಮಾಡದೆ ತಿಂದು ಬಾಯಲ್ಲೆಲ್ಲ ಒಂದ್ಸಲ ಹಿಡಿತೀವಿ.
ಎಲ್ಲ ಇದು ಮೂತಿ ಎಲ್ಲ ಇದಾಗ್ತದೆ, ಎಲ್ಲ ಚಿಪ್ಪೆ ಆಗ್ತದೆ.
ಕರೆಕ್ಟ್ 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 ಅಲ್ಲ? ಹೌದು.
ಮತ್ತೆ ಲಿಪ್ಟಿಕ್ ಹಾಕ್ಬೇಕಂತಲಿಲ್ಲ, ಅದೇ ಒಳ್ಳೆ ಲಿಪ್ಟಿಕ್ ಅಲ್ಲಿ ಕೆಂಪು ಕೆಂಪಾಗಿ.
ಹಾ ಇನ್ನೊಂದು, ಈ ಮರನ ಬಾರಿ ಕಡಿಮೆ ಅಲ್ಲ ಅಂದ್ರೆ ಎಲ್ಲ ಕಟ್ ಮಾಡ್ತಿದಾರಲ್ಲ ಎಲ್ಲ ಕಡೆಯಲ್ಲಿ.
ಅದೇ ತರ. ಹೌದೌದು.
ನೀವು ನಾಗಬಾನದಲ್ಲಿ ಇದೆ ಅಂತ ಉಳಿಸಿದ್ದ?
ಅಲ್ಲಲ್ಲ, ನಮ್ಗೆ ಇದು ಮತ್ತೆ ಒಂದು ಇದರ ಹೂವಿನಲ್ಲಿ ಜೇನಿಗೆ ಭಾರಿ ಒಳ್ಳೇದುಂಟು, ಜೇನಿಗೆ ಆಹಾರ ಒಳ್ಳೇದುಂಟು.
ಹೌದಾ? ಹಾ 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 ವರ್ಷ ಇಡೀ ಒಂದ್ಸಲ ಪೂರ್ತಿ ಮರ ಹೂ ಬಿಡ್ತದಲ್ಲ.
ಹಾಗೆ ಹೌದು, ಹೂ ಬಿಡ್ತದೆ. ಆ ಟೈಮಿನಲ್ಲಿ ಜೇನು ನೊಣಗಳು ತುಂಬಾ ಬರ್ತವೆ.
ಅಂದ್ರೆ ನೀವು ಒಂದು ನ್ಯಾಚುರಲ್ ಆಗಿರೋದು ಸಿಸ್ಟಮ್ಗೆ ಸೆಟ್ಟಿಂಗ್ ಮಾಡಿದಿರಿ.
ಹೌದೌದೌದು,
ಕೇವಲ ಡೈರೆಕ್ಟ್ ಲಾಭ ಅಲ್ಲ, ಇಂಡೈರೆಕ್ಟ್ ಲಾಭಗಳು, ಪರೋಕ್ಷ ಲಾಭಗಳ.
ಅಲ್ಲ ಹೌದೌದು, ಪರೋಕ್ಷ ಲಾಭ.
ಹಾಗೆ ಇನ್ನೊಂದು ಮರದ ಕಡೆಗೆ ಹೋಗುವ ಬನ್ನಿ.
ಇದು ಕುಂಟಾಲು, ಕುಂಟಾಲು ಮರ.
ಹಾ ಹಾ ಕುಂಟಾಲು ಅಂತ ಹೇಳಿದ್ರೆ ಕನ್ನಡದಲ್ಲ ಕುಂಟಾಲು ಅಂತ ಹೇಳೋದಕ್ಕೆ.
ಕನ್ನಡದಲ್ಲಿ ಕುಂಟಾಲೆ ಅಂತೇಳಿ, ಕುಂಟಾಲೆ ಆಗಿರ್ಬೇಕು, ಸರಿ ಗೊತ್ತು.
ಹಾ ನೋಡಿ ಸ್ನೇಹಿತರೆ, ಈಗ ಒಂದು ಫೋಟೋ ಕಾಣ್ತಿರ್ಬೋದು ನಿಮ್ಗೆ. ಅದು ನೇರಳೆ ತಮ್ಮ ಇದ್ದಾಗಿದೆ, ನೇರಳೆ ಟೈಪ್ ಅಲ್ಲೇ ಬರ್ತದಲ್ಲ.
ಹೌದೌದು, ಹಣ್ಣೆಲ್ಲ ಸಣ್ಣದಾಗಿ.
ಹಾ ಇದೇನೇನಕ್ಕೆ ಉಪಯೋಗ ಆಗುತ್ತೆ?
ಇದು ಮಕ್ಕಳೆಲ್ಲ ಭಾರಿ ಒಳ್ಳೆ ತಿಂತಾರೆ ಇದನ್ನು ನೇರಳೆ ಹಣ್ಣಾಗಿ. ನಾವು ತಿಂತಿದ್ದೆವು ಮೊದಲೆಲ್ಲ.
ಹಾ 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 ಹಾ
ಮತ್ತೆ ಇದು ಜೇನಿಗೆ, ಇದರ ಜೇನು ಭಾರಿ ಶುದ್ಧವಾದ ಜೇನು, ಒಳ್ಳೆ ಜೇನು ಸಿಗ್ತದೆ ಇದರಲ್ಲಿ.
ಹಾ ಅಲ್ಲ.
ಅದಕ್ಕೋಸ್ಕರ ನಾವು ಗೆಲ್ಲು ಕೂಡ ಯಾವುದು ಕಡಿಯುವುದಿಲ್ಲ.
ಹಾ
ಮತ್ತೆ ಮಂಗಗಳು ತಿಂತವೆ ತುಂಬಾ.
ಹೌದಲ್ಲ.
ಇಂಥ ಮರಗಳಿದ್ದರೆ ಮಂಗಗಳು ಉಪದ್ರ ಸ್ವಲ್ಪ ನಮಗೆ ಕಮ್ಮಿ.
ಹಾ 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 ಇದೆಲ್ಲ ಕಡ್ದ ಲೆಕ್ಕದಲ್ಲೇ ಮಂಗಗಳು ಬಂದು ತೆಂಗಿನಕಾಯಿಗೆ ಬರ್ತಿರೋದು ಅಂತಲ್ಲ.
ತೆಂಗು ಇದಕ್ಕೆಲ್ಲ, ಭತ್ತಕ್ಕೆಲ್ಲ, ಭತ್ತ ಆಗೋ ಟೈಮಲ್ಲೆಲ್ಲ ಹಾಗೆ. ಹೌದು, ಇದೆಲ್ಲ ಕಡಿಯುವುದು, ಅಗಿಯುವುದು, ಮಣ್ಣನ್ನು ಎಲ್ಲ ಇದೇ ಜನಗಳೀಗ ಮಾಡ್ತಾ ಇರೋದು ಜಾಸ್ತಿ.
ಹಾ ಅಲ್ವಾ? ಹೌದೌದು. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ದೊಡ್ಡದಾಗಿ ಬೆಳೆದಿದೆ ಕುಂಟಾಲ ಮರ. ನೋಡಿ, ಆ ಕಡೆ ಇನ್ನೊಂದು ಮರ ಇದೆ. ತುಂಬಾ ಮರಗಳನ್ನು ಇವರು ಉಳಿಸಿದ್ದಾರೆ ನೋಡಿ. ಇದೆಲ್ಲ ಕುಂಟಾಲ್, ಅಂಟೋಳಕಾಯ್ದ ಮರ, ಕುಂಟಾಲ ಮರ, ಇದೆಲ್ಲವೂ ಕೂಡ ಇಲ್ಲಿದೆ ನೋಡಿ.
ಅದು ನೋರೆಕಾಯಿ ಮರ, ಅಂಟುವಾಲಕಾಯಿದ್ದು, ಅದರಲ್ಲಿ ಜೇನು ಬರ್ತದೆ ಒಳ್ಳೇದು.
ವಾಮನ್ ನಾಯಕರು ಇನ್ನೊಂದು ಮರವನ್ನು ಕೂಡ ಪರಿಚಯ ಮಾಡ್ತಾರೆ. ವಾಮನ್ ನಾಯಕರೇ, ಇದೊಂದು ಯಾವ ಮರ, ಏನು ಕಾಯಿ ಅಂತೇಳಿ?
ಇದು ಹೊಣ್ಣೆಕಾಯಿ.
ಹಾ
ಹೊಣ್ಣೆಕಾಯಿ ಅಂದ್ರೆ ಇದರದ್ದು ಎಣ್ಣೆ ಎಲ್ಲ ತೆಗಿತಾರೆ.
ಹಾ
ಎಣ್ಣೆ ತೆಗೆದು ಕೋಣಗಳಿಗೆಲ್ಲ, ಎಮ್ಮೆ ಕೋಣಗಳಿಗೆ ಇದರದ್ದು ಎಣ್ಣೆ ತೆಗೆದು ಇದು ಮೈಗೆಲ್ಲ ಇದು ಮಾಡ್ತಾರೆ.
ಹಾ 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 ಕೇವಲ ಕೋಣಕ್ಕೆ ಮಾತ್ರನಾ ಅದು?
ಮೊದಲೆಲ್ಲ ನಾವು ಮಾಡ್ತಿದ್ದೆವು ಕೋಣಕ್ಕೆ ಸವರದು. ಆ ಎಮ್ಮೆ ಕೂಡ ಆಗ್ತದೆ ಆ ಜಾತಿಗೆ.
ಅಲ್ಲಲ್ಲ, ಹಾಗೆ ಅಲ್ಲ, ನಮ್ಗೆ ಆಹಾರಕ್ಕೇನ ಆಗ್ತದ?
ಆಹಾರಕ್ಕೆ ಇಲ್ಲ, ಇದರದ್ದು ಸಾಬೂನಿಗೆ ತಯಾರು ಮಾಡ್ತಾರೆ, ಸಾಬೂನು ಹಾಕ್ತಾರೆ, ಮಾಡ್ತಾರೆ.
ಹೌದಾ? ಹಾ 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 ಯಾರು ತಯಾರು ಮಾಡ್ತಾರೆ?
ಸಾಬೂನಿಗೆ ಆಗ್ತದೆ ಇದು. ಸಾಬೂನು ನಾವು ಬೇರೆ ಮಾಡ್ತಿದ್ದೆವು, ಇದರ ಹೊಣ್ಣೆದು ಮಾಡ್ಲಿಲ್ಲ, ಆದ್ರೂ ಸಾಬೂನಿಗೆ ಆಗ್ತದೆ ಅಂತೆ.
ಹಾ ಆದ್ರೆ ಈ ಮರ ಬಾರಿ ರೇರ್ ಆಗಿದೆ ಅಲ್ಲ.
ಹೌದೌದು.
ನೋಡಿ ಸ್ನೇಹಿತರೆ, ಕಾಯಿ ಕಾಯಿ ನೋಡಿ ಹೇಗಿದೆ, ಬಿದ್ದಿರುವಂತ ಕಾಯಿ.
ಕಾಯಿ ನೋಡಿ, ಇದು ಹೆಸರೇ ಹೊಣ್ಣೆ. ಹೊಣ್ಣೆ ಅಂದ್ರೆ ಹೊಣ್ಣೆ.
ಹಾ ನಮ್ಮಲ್ಲಿ ತುಳುವಲ್ಲಿ ಪೊನ್ನೆ ಅಂತ ಹೇಳಿದಾರೆ ನೋಡಿ, ಇನ್ನು ಮೇಲೆ ತುಂಬಾ ಕಾಯಿ ಇದೆ, ಗೊಂಚಲು ಗೊಂಚಲು ಕಾಯಿಗಳಿದೆ ನೋಡಿ.
ಅದೇ.
ಈ ರೀತಿ ಬರ್ತದೆ ಇದು ಮರ. ಬೇರೆ ಇದ್ರ ಎಲೆಗಳೇನಾದ್ರೂ ಉಪಯೋಗಕ್ಕಿದೆಯಾ?
ಅದು ಕಡುಬು ಮಾಡ್ತಾರೆ, ಜೀವಕ್ಕೆ ಒಳ್ಳೇದದು ಕಡುಬು.
ಹೌದಾ? ಹೌದಾ? ಏನ್ ಟೇಸ್ಟ್ ಬರ್ತದೆ ಅದು?
ಅದು ಕಡುಬು ಅದು ಆರೋಗ್ಯಕ್ಕೆ ಒಳ್ಳೇದದು. ಕಾಯಿ ಕಾಳೆಲ್ಲ ಹೊಡಿಯೋದಕ್ಕೆಲ್ಲ ಆಗ್ತದೆ.
ಹಾ ಹಾ ಹೌದಾ? ಹಾ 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 ಹಾ
ಇದರ ಕೆತ್ತೆಯಿಂದ ಕಷಾಯ ಮಾಡ್ತಾರೆ, ಕೈ ಕಾಲೆಲ್ಲ ಹೊಡಿಯೋದೆಲ್ಲ ಕಮ್ಮಿ ಆಗ್ತದೆ ತಿಂದ್ರೆ, ಸರ ಕುಡಿದ್ರೆ.
ಅಲ್ಲ. ಹಾ
ಮತ್ತೆ ಕಡುಬಿಗೆ ದೀಪಾವಳಿಗೆ ಎಲ್ಲ ಬಂದು ಕೊಂಡೋಗ್ತಾರೆ ಇದನ್ನು.
ಹೌದಾ?
ದೀಪಾವಳಿ ಹಬ್ಬದ ದಿವಸ, ಅಮಾವಾಸ್ಯೆ ದಿವಸ ಇದರದ್ದು ಅಡಿಗೆ ಮಾಡ್ತಾರೆ.
ಹಾ
ಎಣ್ಣೆ ಗಂಟು ನೋವಿಗೆ ಆಗ್ತದೆ. ಮತ್ತೆ ಇದರ ಹಿಂಡಿ ಉಂಟಲ್ಲ, ದೀಪ, ನಾವು ಸಣ್ಣ ಇರುವ ಇದರ ದೀಪದಲ್ಲೇ ಓದಿದವರು.
ಹಾ ಪೊನ್ನೆ ದೀಪ ಅದ್ರ ಎಣ್ಣೆದು.
ಇದರಲ್ಲಿ ಅಲ್ಲ, ಅದ್ರ ಎಣ್ಣೆದಲ್ಲ, ಇದರದ್ದು.
ಹಾ
ಮತ್ತೆ ಇದರದ್ದು ಅದ ಕುಜಂಟಿ ಎಣ್ಣೆ ಅದನ್ನು ಇದನ್ನು ಇದು ಮಾಡೋದು, ಒಣಗಿಸೋದು, ಒಣಗಿಸಿ ಗುದ್ದಿ ಪುಡಿ ಮಾಡೋದು.
ಈಗ ಇದ್ರದ್ದು ಎಣ್ಣೆ ತೆಗೆಯುವುದು ಹೇಗೆ? ಹಾ ಹ್ಮ್
ನಾವು ಇದನ್ನು ಒಣಗಿ ಪುಡಿ ಮಾಡೋದು ಈ ಬೀಸ್ಕಲ್ಲು ಉಂಟಲ್ಲ, ಬೀಸುವ ಕಲ್ಲು, ಅದರಲ್ಲಿ ಕೂತು ಎಲ್ಲ ಸಣ್ಣ ಇರುವಾಗ ಇದನ್ನು ಸಿಪ್ಪೆಲ್ಲ ತೆಗೆದಿದ್ದೆವು.
ಹೌದು. ಹಾ ಹಾ
ಆದ್ಮೇಲೆ ಕಟ್ ಮಾಡಿ ಇದು ಮಾಡಬೇಕು, ಇದು ಯಾವ್ದ್ರಲ್ಲಿ ಓಡಿನಲ್ಲಿ ಹಾಕಿ ಫ್ರೈ ಮಾಡೋದು.
ಹಾ ಹಾ ಹಾ
ಅದು ಕೆಂಪಗೆ ಆದ್ಮೇಲೆ ಇದಕ್ಕೆ ಹಾಕೋದು, ಯಾವುದು ರುಬ್ಬುವ ಕಲ್ಲಿಗೆ, ರುಬ್ಬುವ ಕಲ್ಲಿಗೆ ಹಾಕಿ ಇದು ಮಾಡೋದು.
ಹಾ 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 ಅಲ್ಲ.
ಮತ್ತೆ ಕುದಿಸುವುದು, ನೀರು ಹಾಕಿ ಕುದಿಸಿದ ಮೇಲೆ ಎಣ್ಣೆ ಮೇಲಿನಿಂದ ತೇಳ್ತದೆ, ಅದನ್ನು ತೆಗೆಯುವುದು.
ಹಾ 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 ಅದನ್ನು ತೆಗೆಯುವುದು ಅದು.
ಇದನ್ನು ಸುಟ್ಟು ಇದರದ್ದು ಕರಿಯಿಂದ ಅದು ನೇರವಾಗಿ ಇದು ಮಾಡೋದಿಲ್ಲ, ಸ್ವಲ್ಪ ಬತ್ತಿ ಹಾಕಿ ಅದರ ಮೇಲೆ ಒಂದು ಇದು ಮುಚ್ಚಳ ಕವಚ ಹಾಕಿ, ಈ ಮಣ್ಣಿನ ಇದುಂಟಲ್ಲ ಅದನ್ನು ಕವಚ ಹಾಕ್ತಾರೆ, ಅದರ ಮೇಲೆ ಅಂಟ್ತದೆ ಈ ಅದರದ್ದು ಹೊಗೆ, ಆ ಹೊಗೆಯನ್ನು ತೆಗಿತಾರೆ, ತೆಗೆದು ಮಾಡೋದು.
ಹಾ ಕರಿ. ಹಾ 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 ಅದನ್ನು ಕಾಡಿಗೆ ಮಾಡ್ತಾರಲ್ಲ ಅಲ್ಲ.
ಅದನ್ನು ಕಾಡಿಗೆ ಮಾಡೋದು, ಹೊಗೆಯಿಂದ ಬಂದ.
ಈಗ ನಮ್ಮ ತುಳುನಾಡು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಬಯಲುಸೀಮೆ ಕಡೆಗೆ ಕಾಂಟ್ಯಾಕ್ಟ್ ಈಗ ಹೆಚ್ಚಾಗಿರುವಂತದ್ದು.
ಹ್ಮ್ ಹ್ಮ್
ಈಗ ನಮ್ಮ ಘಾಟಿಗಳಿದೆ, ಚಾರ್ಮಾಡಿ, ಶಿರಾಡಿ, ಸಂಪಾಜೆ ಅಥವಾ ಆಗುಂಬೆ, ಇದೆಲ್ಲ ಈಗ ಹೆಚ್ಚಾಗಿರೋದು ವಾಹನ ಸಲಕರಣೆಗಳಿದೆ.
ಹ್ಮ್ ಹ್ಮ್
ಆದ್ರೆ ನಮ್ದು ತುಂಬಾ ವರ್ಷದ ಹಿಂದೆ ಯೋಚನೆ ಮಾಡಿದ್ರೆ ಆ ರೀತಿ ಕಾಂಟ್ಯಾಕ್ಟ್ಗಳು ಭಾರಿ ಕಮ್ಮಿ. ಆಗ ಹೆಚ್ಚಾಗಿ ಎಲ್ಲವನ್ನು ಇಲ್ಲಿಯ ಲೋಕಲ್ ಗಿಡಗಳಿಂದ, ಮರಗಳಿಂದ ನಾವು ರೆಡಿ ಮಾಡುವಂತ ಒಂದು ಕಲೆ ನಮ್ಗೆ ಗೊತ್ತಿತ್ತು, ಹೌದಲ್ವಾ?
ಹೌದೌದು.
ಅಂಥದ್ರಲ್ಲಿ ಇವತ್ತು ನಾನು ಈಗ ಇಲ್ಲಿ ನೋಡಿದ ಪ್ರಕಾರ ಇಲ್ಲಿ ರೇರ್ ಆಗಿರುವಂತ ತುಳುನಾಡಿನ ಮರಗಳಿದೆ.
ಹೌದು.
ಇದನ್ನು ಎಲ್ಲರೂ ಕಡೀತಾರೆ. ಅಂದ್ರೆ ಫಸ್ಟ್ JCB ಬರ್ತಿದ್ದಾಗೆ ಈ ರೀತಿ ಮರಗಳಿಗೆ ಫಸ್ಟ್ಗೆ ಅಡಿಗೆ JCB ಅನ್ನು ಎಬ್ಬಿಸ್ತಾರೆ, ಮರಗಳನ್ನು ಕಡಿತಾರೆ, ಕಟ್ಟಿಗೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಆದ್ರೆ ನೀವು ಇಷ್ಟು ಮರಗಳನ್ನು ಯಾಕೆ ಉಳಿಸಿಕೊಂಡಿದ್ದೀರಿ?
ಈ ಮರ ಉಳಿಯುವುದರಿಂದ ತುಂಬಾ ನಮಗೆ ಉಪಯೋಗ ಉಂಟು.
ಹ್ಮ್ ಹಾ
ಮರ ಇರುವುದರಿಂದಲೇ ನಮಗೆಲ್ಲ ಇದು ಮಳೆ ಕಾಲ ಕಾಲಕ್ಕೆ ಬರುವುದು, ಅದನ್ನು ನಾವು ಉಳಿಸಲೇಬೇಕು.
ಹಾ ಅಲ್ಲ. ಹಾ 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 ಹಾ
ಮತ್ತೆ ಶುದ್ಧವಾದ ಗಾಳಿ ನಮಗೆ ಸಿಗ್ತದೆ ಈ ಮರಗಳಿಂದ ಉಂಟು.
ಹಾ ಬಗೆ ಬಗೆಯ ಹೂಗಳಿಂದ ನಿಮಗೆ ಜೇನು ಸಿಗ್ತದೆ.
ಆ ಜೇನಿಗೆ ನಾವು ಅರ್ಧ ಜೇನಿಗೆ ನಾವು ಇಟ್ಟದ್ದು. ನಮ್ಮ ಹತ್ರ ಒಂದು ಸಾಧಾರಣ ಒಂದು 30 ಗೂಡು ಜೇನು ಉಂಟು.
ಹಾ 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 ಅಲ್ಲ.
ಈಗ ಸ್ಥಳಾಂತರ ಜೇನು ಮಾಡಿದ್ದೇವೆ. ಈಗ ನಾವು ಅದನ್ನು ಕೂಡ ಈಗ ನಾವು ತೋರಿಸ್ತೇವೆ, ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ತೋರಿಸುವ.
<laughs> ಓಕೆ ಸರ್, ಒಂದು ನನಗೆ ಭಾರಿ ಖುಷಿ ಆಯ್ತು. ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಬಂದಾಗ ಈ ರೀತಿ ಒಂದು ಸಂಗತಿಗಳು, ಈ ರೀತಿ ಒಂದು ನೀರು ಹರಿಯುವಂತ ಸೀನ್ಗಳು, ಒಂದು ಸಣ್ಣ ಸಣ್ಣದಾಗಿರುವಂತಹ ಗದ್ದೆಗಳು, ಅದಾದ್ಮೇಲೆ ದಟ್ಟವಾಗಿರುವಂತಹ ಕಾಡು, ಅದರೊಟ್ಟಿಗೆ ವೆರೈಟಿಯ ಗಿಡಗಳು, ಈ ನೆಕ್ಕಿಯ ಗಿಡ ಇದೇನಕ್ಕಾಗ್ತದೆ ಅಂತ ಒಂದ್ಸರಿ ಹೇಳಿ
ನೆಕ್ಕೆ ಗಿಡ, ನೆಕ್ಕಿ ಗಿಡ ಇದು ಇದೆಲ್ಲ ರೋಗ ಬರುವುದಿಲ್ಲ ಗದ್ದೆಗಳಿಗೆ.
ಗದ್ದೆಗಳಿಗೆ.
ಹುಳದ ಕಾಟ ಇಲ್ಲ, ಸೊಳ್ಳೆ ಕಾಟ ಇಲ್ಲ.
ಹಾ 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 ನೋಡಿ, ಇದು ನೆಕ್ಕಿ ಅಂತ ಹೇಳಿ, ಇದು ನಿಮ್ಗೆ ಸೊಳ್ಳೆಗಳ ಉಪದ್ರ ತಡೀತದೆ. ಇದನ್ನು ಒಣಗಿಸಿ ಬೆಂಕಿ ಹಾಕ್ತಾರಲ್ಲ, ಇದ್ರ ಹೊಗೆಗೆ ಇದು ಬರುದಿಲ್ಲ. ಯಾವುದು ಕೀಟನಾಶಕ ಆಗಿ ಕೂಡ ಕೆಲಸ ಮಾಡ್ತದೆ.
ಕೀಟನಾಶಕ ಕೂಡ ಆಗುದು ಇದು.
ನೆಕ್ಕಿಯ ಗಿಡಗಳು, ನೀರು ಬಾರಿ ಅರ್ಜೆಂಟ್ ಆಗಿ ಹರಿತಾ ಇದೆ. ನಾನು ಮುಂದಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ದ.
ಪೆಟ್ರೋಲ್ ಬಾಟ್ಲಿ. ಹಾ, ಒಂದು.
ನೀರು ಯಾವಾಗ್ಲೂ ಕೂಡ ಸಮುದ್ರ ಕಡೆಗೆ ಹೋಗ್ತಾನೆ ಇರ್ತದೆ.
ಬಾಟ್ಲಿ.
ಸಂಪೂರ್ಣ ಸಹಜ ಕೃಷಿಯಲ್ಲಿ ಇಂತಹ ತುಳುನಾಡಿನ ಡಿಫ್ರೆಂಟ್ ಆಗಿರುವಂತಹ ಮಳೆಗಾಲದ ಸಬ್ಜೆಕ್ಟ್ಗಳು, ಮಳೆಗಾಲದ ಸ್ಪೆಷಲ್ ವ್ಲಾಗ್ಗಳೆಲ್ಲವೂ ಕೂಡ ಬರ್ತಾ ಇರ್ತದೆ. ನೀವೆಲ್ಲರೂ ಕೂಡ ನಮ್ಮೆಲ್ಲ ತುಳುನಾಡಿನವರಿಗೆ ಶೇರ್ ಮಾಡಿ. ಮತ್ತು ನಾನು ಆ ಮೂರು ಗಿಡಗಳನ್ನು ತೋರಿಸಿದೆ. ನಮ್ಮಲ್ಲಿ ತೇರೆ ಅಂತ ಹೇಳ್ತಾರೆ, ಅದಾದ್ಮೇಲೆ ಕುಂಟಾಲ ಅಂತ ಹೇಳ್ತಾರೆ, ಪೊನ್ನೆ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಊರುಗಳಲ್ಲಿ ಏನು ಹೆಸರು ಮತ್ತೆ ಅದರದ್ದೇನಾದ್ರೂ ನೆನಪುಗಳಿದ್ರೆ ನಮ್ಮ ಜೊತೆ ಹಂಚಿಕೊಳ್ಳಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.
ಗರ್ಗ. ಗರ್ಗ. ಗರ್ಗ.